Hello friends, welcome back to the channel Krupa Malnad. ನಾನು ಕೃಪಾ. ಮನೆ ಕೆಲಸ ಮಾಡಿಸ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಮರದ ಪೀಸ್ಗಳೆಲ್ಲ ಹೊಡೆಯೋದಿತ್ತು. ಇವತ್ತು ಸುಮಾರು ಹೊಡೆದ್ರು. ಇವತ್ತು ಅವರಿಗೆ ಬೇರೆ ಏನೋ ಕೆಲಸ ಇತ್ತಂತೆ, ಹಾಗಾಗಿ ಸ್ವಲ್ಪ ಬೇಗ ಹೋಗ್ತೀನಿ ಅಂತ ಹೇಳಿ ಅವರು ಬೇಗ ಕೂಡ ಹೋದರು. ಅವರು ಹೋದ್ಮೇಲೆ ನಮ್ಮ ಮನೆಯವರು ಅವ್ರು ಹೋಗೋದ್ರೊಳಗೇನೆ ಪೇಟೆಗೆ ಹೋಗಿ ಬೇಗ ಬಂದುಬಿಡ್ತೀನಿ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ಆದರೆ ನಮ್ಮ ಮನೆಯವ್ರು ಬರಲೇ ಇಲ್ಲ. ಸ್ವಲ್ಪ ಸುಮಾರು ಹೊತ್ತು ತನಕ ಕಾದೆ ನಾನು. ಅದು ಸ್ವಲ್ಪ ವ್ಯಾಕ್ಯೂಮ್ ಏನಾದರೂ ಮಾಡಿಕೊಟ್ರೆ ಬೇಗ ಕ್ಲೀನ್ ಆಗುತ್ತೆ ಮಾಡೋದಕ್ಕೆ. ಆದರೆ ಅವ್ರು ಬರಲೇ ಇಲ್ಲ. ನಾನೇ ಎಷ್ಟು ಕಸ ಹೊಡೆದು ನೆಲ ಒರೆಸಿ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮು ಹತ್ತತ್ರ 7 ಗಂಟೆ ಆಯಿತು. ಈ ವರ್ಷ ಅಂತೂ ಬರೀ ಮನೆ ಕ್ಲೀನ್ ಮಾಡೋದೇ ನಂದು ಒಂದು ಕೆಲಸ ಆಗಿಬಿಟ್ಟಿದೆ. ಅವ್ರು ಬರೋದು ಗಲೀಜು ಮಾಡೋದು, ನಾನು ಮನೆ ಕ್ಲೀನ್ ಮಾಡೋದು ಥರ ಆಗಿದೆ. ನಮ್ಮ ಮನೆಯವ್ರು ಬಂದಿದ್ದಾರೆ. ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ನೋಡಿ ಮತ್ತೆ ವಾಪಸ್ ಅವರು ಹೊರಟಿದ್ದಾರೆ. ತೋರಿಸ್ತೀನಿ ನಿಮಗೆ. ನಾನು ಅವ್ರ ಹತ್ರ ಮಾತು ಆಡಿಲ್ಲ, ಯಾಕಂದರೆ ಸಿಟ್ಟು ಬಂದು ನನಗೂ ಕ್ಲೀನ್ ಮಾಡಿ ಮಾಡಿ ಸಾಕಾದಂಗೆ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ ಟೈಮ್ ಬಂದು 7 ಗಂಟೆ ಆಯಿತು. ಮತ್ತೆ ಇನ್ನು ನಾಳೆ ಕೂಡ ಹಾಗೆ ಅಷ್ಟೇ ಗಲೀಜಾಗುತ್ತೆ. ಅದೇ ಅವ್ರಿಗೆ ಕೇಳಿದ್ದೀನಿ 10 ಸಲ, ನಾಳೆ ಬರ್ತೀರಲ್ವಾ ಬರ್ತೀರಲ್ವಾ ಅಂತ. ಹ್ಞೂ ಬೇಗ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನೋಡಿ ನಮ್ಮ ಮನೆಯವರು ಬಂದಿದ್ದಾರೆ. ಮತ್ತೆ ಈಗ ಕಾರ್ ತೊಗೊಂಡು ಹೊರಟಿದ್ದಾರೆ. ನಾನು ಅದಕ್ಕೆ ಅವ್ರಿಗೇನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ದೆ. ಕಾಫಿ ಕುಡಿತಾ ಇದ್ದಾರೆ. ನಿಮಗೆ ಕಾಫಿ ಬೇಕಾ ಅಂತ ಕೂಡ ನಾನು ಅವರಿಗೆ ಕೇಳಲಿಲ್ಲ. ಅವರು ಸುಮ್ಮನೆ ಇದ್ದರು. ನಂಗೆ ಸಿಟ್ಟು ಬಂದಿತ್ತಲ್ಲ ಹಾಗಾಗಿ. ಒಂದೊಂದ್ಸಲ ಜಗಳ ಮಾಡಿದಾಗ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. ಹೆಚ್ಚಿಗೆ ಎಲ್ಲ ನಾನು ಇವತ್ತು ಏನೂ ಒಂದು ಅಕ್ಷರನೂ ಮಾತಾಡಲಿಲ್ಲ. ನಾನು ಹೇಗೆ ಅಂದರೆ ಮನಸ್ಸಲ್ಲಿ ಏನೂ ನಾನು ಇಟ್ಕೊಳ್ಳೋದೇ ಇಲ್ಲ. ಅದು ಏನಿದ್ರೂ ಬಾಯಲ್ಲಿ ಬಂದುಬಿಡುತ್ತೆ ನನಗೆ. ನಾನು ಯೋಚನೆ ಮಾಡಿ ಬೈಬೇಕು ಆ ಥರ ಏನೂ ಇಲ್ಲ. ನಾನು ಹಾಗೆ ಪಟ ಪಟ ಅಂತ ಬೈತೀನಿ. ನಾನು ಇವತ್ತು ಏನೂ ಮಾತೇ ಆಡಲಿಲ್ಲ. ಎಂತ ಮಾತಾಡ್ದಿದ್ದೆ, ನಂಗೆ ಅಷ್ಟು ಕೆಲಸ ಆಗ್ತಾಯಿದೆ. ಹಾಗೆ ಹೋದ್ರಲ್ಲ, ಮತ್ತು ನಾನು ಸುಮ್ಮನಾದೆ, ಏನೂ ಹೇಳೋಕ್ಕೋಗಿಲ್ಲ ಅವರಿಗೆ. ನಾನು ಇಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಅವರು ಕೆಲಸ ಬಿಡೋದ್ಕಿಂತ ಮುಂಚೆನೇ ಅಡುಗೆ ಮನೆ ಹತ್ತಿರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು ಅವ್ರು ಹೊರಗಡೆ ಕೆಲಸ ಮಾಡ್ತಾಯಿದ್ರಲ್ವ, ಅದನ್ನು ಕೊನೆಗೆ ಮಾಡಿಕೊಂಡೆ. ಹಾಗಾಗಿ ನನ್ನ ಕೆಲಸ ಕೂಡ ಬೇಗನೆ ಆಗಿ ಹೋಯಿತು ಅಷ್ಟೇ. ಮತ್ತೆ ಇವತ್ತು ಬರ್ತಾರೋ ಬರೋದಿಲ್ವೋ ಏನೂ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಬೇಗ ಬರ್ತೀನಿ 7 ಗಂಟೆಗೆ ಅಂತ ಹೇಳಿ ಹೋಗಿದ್ದಾರೆ. ನೋಡಬೇಕು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ.
ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡೋಣ, ಹಾಗೆ ಕಳಲೆ ಪಲ್ಯ ಮಾಡ್ತೀನಿ. ನಾನು ಅವತ್ತು ಕಳಲೆ ಪಲ್ಯ ಮಾಡ್ಕೊಂಡಿದ್ದೆಲ್ಲ, ಅದು ನನಗೆ ಹುಳಿ ಆಗಿಬಿಟ್ಟಿತ್ತು. ನನಗೆ ಯಾಕೋ ಗೊತ್ತಿಲ್ಲ, ಕಳಲೆ ಪಲ್ಯ ನೋಡಿದ್ರೆ ಯಾಕೋ ಬೇಡ ಅನ್ನೋ ಥರ ಆಗಿಬಿಟ್ಟಿದೆ. ನನಗೆ ಎಷ್ಟು ಇಷ್ಟ ಗೊತ್ತಾ ಕಳಲೆ ಪಲ್ಯ. ಕಳಲೆ ಅಂದ್ರೇ ನನಗೆ ಇಷ್ಟ. ಅವತ್ತು ನನಗೆ ಅದೊಂಥರ ತುಂಬ ಹುಳಿ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಹಾಗಾಗಿತ್ತು. ನಾನಿವತ್ತು ಅದಕ್ಕೇ ಕಳಲೆ ಬದಲು ದೊಡ್ಡ ಮೆಣಸಿದೆ, ದೊಡ್ಡ ಮೆಣಸಿನ ಪಲ್ಯ ಮಾಡ್ಕೊತೀನಿ ಒಂದು ಸ್ವಲ್ಪ. ಅವರಿಗೆಲ್ಲ ಕಳಲೆ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡ್ತೀನಿ. ನಮ್ಮ ನೋಡಿ ಈ ಥರ ಆಗಿದೆ ಅಡುಗೆ ಮನೆ. ನಿನ್ನೆ ತೋರಿಸೋಣ ಅಂತ ಅಂದ್ಕೊಂಡೆ, ನಾನು ವಿಡಿಯೋ ಮಾಡೋಕ್ಕೆ ಮರೆತು ಬಿಟ್ಟೆ. ಏನೂ ಇಲ್ಲ, ಬರೀ ಇಲ್ಲಿಗೆ ನಾವು ವೈಟ್ ಗ್ಲಾಸೇ ಹಾಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಇಚ್ಚಿಂಗ್ದು ಎಷ್ಟು ಜಾಗ ಇದೆಯೋ ಅಷ್ಟು ಜಾಗದಲ್ಲಿ ಅದು ಹೇಗಾಗುತ್ತೋ ಹಾಗೆ ಮಾಡಿ ಕೊಟ್ಟಿದ್ದಾರೆ. ತುಂಬ ಜಾಗ ಕೂಡ ಇರಲಿಲ್ಲ, ಯಾಕಂದರೆ ಅಲ್ಲೆಲ್ಲ ಸೆಲ್ಫ್ ಇತ್ತಲ್ವ, ಹಾಗಾಗಿ. ಮತ್ತು ನನಗೆ ಬಾಕ್ಸ್ಗಳು ಕೂಡ ಇಟ್ಕೊಳ್ಳೋದಕ್ಕೆ ಬೇಕಿತ್ತು, ನನಗೆ ಹೇಗೆ ಆಗುತ್ತೋ ಹಾಗೆ ಮಾಡಿದ್ದಾರೆ. ಬರೀ ಈ ಥರ ರ್ಯಾಕ್ಗಳು ಮಾಡಿದ್ದಾರೆ, ಕಟ್ಲರಿ ಆ ಥರದ್ದು ಏನಾದರೂ ಇಟ್ಕೋಬಹುದು ಅಂತ. ಇಲ್ಲಿ ಕೆಳಗಡೆ ಕೂಡ ಒಂದು ಸ್ವಲ್ಪ ಉದ್ದುದ್ದ ಇದನ್ನು ಬಿಟ್ಟಿದ್ದಾರೆ. ಅಲ್ಲೂ ಕೂಡ ನಾನು ಇನ್ನೊಂದು ರ್ಯಾಕ್ ಹಾಕ್ಬಿಟ್ಟು ಸಣ್ಣ ಮಾಡಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಷ್ಟೇ. ನನಗೆ ಇದು ನೋಡಿದ್ರೆ ಒಂಥರ ಬೀರು ನೋಡ್ದಂಗೆ ಅನ್ನಿಸ್ತಾ ಇದೆ. ನನಗೆ ಇದು ಅವರು ಐಡಿಯಾ ಕೊಟ್ಟಿದ್ದಕ್ಕೆ ಒಳ್ಳೇದಾಯಿತು. ಇಲ್ಲಾಂದರೆ ನಾನು ಫ್ರಿಜ್ ಪಕ್ಕ ಕಟ್ಲರಿ ಇದನ್ನು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ, ಇದು ಈ ಪಿಲ್ಲರ್ಗೆ ಇವತ್ತು ಮರ ಹೊಡಿಬೇಕು, ಹಾಗೆ ಆ ಕಡೆ ದೇವ್ರ ಕೋಣೆ ಪಕ್ಕ ಇದೆಯಲ್ಲ ಅದಕ್ಕೂ ಕೂಡ ಹೊಡಿಬೇಕು, ಹಾಗೆ ರೂಮಿನ ಬಾಗಿಲಿಗೆ ಹೊಡಿಬೇಕು. ಅಷ್ಟು ಹೊಡೆದ್ರೂ ನಮ್ಮದು ಇನ್ನೂ ಒಂದು ಸ್ವಲ್ಪ ಕೆಲಸ ಉಳೀತು. ಇದು ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಇಡೋದಕ್ಕೇನೋ ನನ್ನ ಹತ್ರ ವಸ್ತುಗಳಿಲ್ಲ, ಇನ್ನೂ ತೊಗೊಂಡಿಲ್ಲ ನಾನು. ಆದರೆ ಇರಲಿ ಅಂತ ಮಾಡಿಸ್ಕೊಂಡಿದ್ದೀನಿ, ಮಾಡಿಸೋ ಕೈಯಲ್ಲಿ ಮಾಡಿಸ್ಕೊಬಿಡೋಣ ಅಂತ. ಆದರೆ ನನಗೆ ಈ ಸಲ ಸ್ವಲ್ಪ ನಾವು ಒಂದು ಬಜೆಟ್ ಇಟ್ಕೊಂಡಿದ್ವಿ. ಅವರು ಫಸ್ಟ್ ಹೇಳಿದಾಗ ಅಷ್ಟೇ ಅಂತ ಹೇಳಿದರು. ನಾನು ಅವ್ರು ಹೇಳಿದಾಗ ನಮ್ಮ ಬಜೆಟ್ಗಿಂತ ಕಮ್ಮಿನೇ ಬಂದಂಗೆ ಅನ್ನಿಸ್ತು ನನಗೆ. ಆಮೇಲೆ ನೋಡಿದ್ರೆ ಅವರೆಲ್ಲ ಲೆಕ್ಕ ಕೊಟ್ಟ ಮೇಲೆ ಬಜೆಟ್ ಮೀರಿ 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 ಹೋಗ್ಬಿಡ್ತು. ಸ್ವಲ್ಪ ನನಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಕೊಂಡಿದ್ದೀನಲ್ವ, ಹಾಗಾಗಿ. ಮತ್ತು ಅದು ನನಗೆ ಬೇರೆ ಆಪ್ಷನ್ ಕೂಡ ಇರಲಿಲ್ಲ. ಈಗ ಫ್ರಿಜ್ ಪಕ್ಕ ಮಾಡಿದ್ರೆ ನಾನು ಫ್ರಿಜ್ಜನ್ನ ದೊಡ್ಡದು ತೊಗೊಂಡ್ರೆ ನಂಗೆ ಅಲ್ಲಿ ಜಾಗ ಕೂಡ ಉಳಿಯೋದಿಲ್ಲ, ಮತ್ತು ಎಲ್ಲೂ ನನಗೆ ಆ ಥರ ಮಾಡಿಸ್ಕೊಳ್ಳೋ ಇದು ಇಲ್ಲ. ಹಾಗಾಗಿ ಇರೋ ಜಾಗದಲ್ಲೇ ಅತ್ಲಾಗೆ ಮಾಡಿಸ್ಕೊಂಬಿಡೋಣ ಅಂತ ಮಾಡಿಸ್ಕೊಂಡೆ. ನಾನು ಮತ್ತು ಫುಲ್ಲು ಆ ಕಡೆ ಸ್ಟೋರ್ ರೂಮ್ ತೆಗೆದೆ ಅಂದರೆ ನಂಗೆ ಇಟ್ಕೊಳ್ಳೋದಕ್ಕೆ ಜಾಗ ಕೂಡ ಇಲ್ಲ. ನಮ್ಮದು ಅಡುಗೆ ಮನೆಯೂ ಸಣ್ಣ, ಹಾಗಾಗಿ ಅದೇ ನಾವು ಫಸ್ಟು ಮನೆ ಕಟ್ಟಬೇಕಿದ್ರೆ ನಮ್ಮದೇನು ಆ ಥರದ್ದು ಅಂದರೆ ಹೆಂಗೆ ಬೇಕು ಏನು ಅನ್ನೋ ಪ್ಲ್ಯಾನ್ ಇಲ್ಲದೆ ಕಟ್ಟಿರೋದ್ರಿಂದ ಈ ಥರ ಆಗುತ್ತೆ. ಇವಾಗಿನವರೆಲ್ಲ ತುಂಬ ಪ್ಲ್ಯಾನ್ ಮಾಡಿ ಕಟ್ಟೋದ್ರಿಂದ ಅವರಿಗೆಲ್ಲ ಈಸಿ ಆಗುತ್ತೆ. ಹಾಗೆ ಅಡುಗೆ ಮನೆಯೂ ಅಷ್ಟೇ, ನಮ್ಮದು ತುಂಬ ಸಣ್ಣ ಆಗಿರೋದ್ರಿಂದ ನನಗೆ ಇನ್ನೊಂದು 2-3 ಟೆಂಡಮ್ ಬಾಕ್ಸ್ ಬಂದಿದ್ದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು.
ಏನು ಬಿಕ್ಕಿ ಬೇಕಾ ನಿನಗೆ? ಬಿಕ್ಕಿ
ಏನು ಮಾಡೋದು, ನಮ್ಮ ಬಜೆಟ್ಟಿಗೂ ಹಾಗೆಯೇ ನಮ್ಮ ಮನೆ ಹೇಗಿದೆಯೋ ಹಾಗೆ ನೋಡಿಬಿಟ್ಟೇ ಮಾಡ್ಕೋಬೇಕಾಗುತ್ತಲ್ವ. ಹಾಗಾಗಿ ಹಾಗೆ ನೀರು ಕುಡ್ದಿರಲಿಲ್ಲ, ಅವರಿಬ್ಬರಿಗೂ ಟೀ ಮಾಡಿ ಕೊಟ್ಟು ನಾನೀಗ ಸಿಂಬ ಏನು ಮಾಡ್ತಾನೆ ಅಂತ ನೋಡ್ತಾ ಇದ್ದೀನಿ. ಸಿಂಬನಿಗೆ ಬಿಸ್ಕೆಟ್ ಕೂಡ ಹಾಕಿಲ್ಲ, ಬಿಸ್ಕೆಟು ಹಾಕಬೇಕು. ನಾನು ಬಿಸಿ ನೀರು, ಉಪ್ಪು, ಸ್ವಲ್ಪ ನಿಂಬೆ ಹುಳಿನ ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ಈಗ ನಮ್ಮ ತೋಟದಲ್ಲೇ ನಿಂಬೆಹಣ್ಣು ಬಿಡ್ತಾ ಇದೆಯಲ್ಲ, ಹಾಗಾಗಿ ಅದರ ಉಪ್ಪು ನೀರು ನಿಂಬೆಹಣ್ಣು ಕುಡಿತೀನಿ. ಬೇಕಿದ್ದರೆ ಅದಕ್ಕೆ ನೀವು ಜೇನುತುಪ್ಪ ಕೂಡ ಹಾಕ್ಕೋಬೋದು.
ಹೋಗು ಡ್ಯಾಡಿ ಹತ್ರ ಹೋಗು, ಬಿಕ್ಕಿಸ್ಕೊಬರಕ್ಕೆ ಹೋಗು, ಹೋಗು ಸಿಂಬು, ಟೀ ಕುಡಿತಿದ್ದಾರೆ ಹೋಗು. ಬಾಯ್. ಡ್ಯಾಡಿ ಮಾತು ಕೇಳ್ತಾ ಇದೆಯಲ್ಲ, ಅದಕ್ಕೆ ಕುಯ್ ಕುಯ್ ಅಂತಿದ್ದಾನೆ. ನಾನು ಹೋಗು ಬಿಕ್ಕಿಸ್ಕೊ ಬಾ ಅಂತಿದ್ದೀನಿ. ನಾನು ಹೊರಗಡೆ ಬಂದು ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ಕಸ ಏನೂ ಹೊಡೆಯೋದಿಲ್ಲ, ಯಾಕಂದರೆ ಮತ್ತೆ ಬಂದವರು 7 ಗಂಟೆಗೆ ಕೆಲಸ ಮಾಡ್ತೀನಿ ಅಂತಿದ್ದಾರೆ. ಅದಕ್ಕೆ ಕಸ ಏನೂ ಹೊಡೆಯೋಲ್ಲ. ಬಾಗಿಲೊಂದು ಒರೆಸ್ಕೊಂತೀನಿ, ಇನ್ನೂ ಕೆಲಸ ಇದೆ, ನೋಡ್ತೀನಿ ಏನೇನಾಗುತ್ತೆ. ಕರೀರಿ.
ಕೆಲಸಕ್ಕೆ ಅವರು ಬೇಗ ಬರ್ತೀನಿ ಅಂದಿರೋದ್ರಿಂದ ನಾನು ಕೂಡ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಮುಗಿಸ್ಕೊತಾ ಇದ್ದೀನಿ. ಪಲ್ಯಕ್ಕೆ ಹುರಿಯೋದಕ್ಕೆ ಅಂತ ನಾನು ಅರ್ಧ ಟೊಮೆಟೊ ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಪ್ರತಿ ಸಲ ಟೊಮೆಟೊ ಹೆಚ್ಚಿದಾಗ್ಲೂ ಬೀಜ ತೆಗೆದಿಡ್ತೀನಿ. ಬೀಜ ಹುಟ್ಟುತ್ತೆ ಚೆನ್ನಾಗಿ, ಗಿಡಗಳು ಮಾತ್ರ ಸರಿಯಾಗಿ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಈಗಂತೂ ಮಳೆ ಆವಾಗ ಚೆನ್ನಾಗಿ ಹೋಯಿತು, ಇವಾಗ ಒಳ್ಳೆ ಬಿಸಿಲು ಬೇಸಿಗೆಗಾಲದ ಥರ ಆಗಿದೆ. ಈಗ ನಟ್ಟಿರೋ ಗಿಡಗಳಿಗೆ ಒಳ್ಳೆ ನೀರು ಬಿಡೋ ಪರಿಸ್ಥಿತಿ ಬಂದುಬಿಟ್ಟಿದೆ.
Good morning. ನಮ್ಮ ಮನೆಯವರು ಊರಿಗೆ ಹೋದರು, ಅದೇ ಮರ ಹೊಡಿಯೋಕ್ಕೆ ಬರ್ತಾರೆ ಅವರು. 7:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಟೈಮ್ ಬಂದು 7 ಗಂಟೆ ಆಗಿದೆ. ನಮ್ಮನವ್ರು ಬೇಗ ಹೋಗಿ ಬೇಗ ಬರ್ತೀನಿ ಅಂತ ಬಂದು ಹೋಗಿದ್ದಾರೆ. ನನಗೆ ಆವತ್ತು ಕಡಲೆ ಪಲ್ಯ ಮಾಡಿದಾಗ ಸ್ವಲ್ಪ ಹುಳಿ ಆಗಿಬಿಟ್ಟಿತ್ತು. ಅದು ನಾನು ನೀರನ್ನು ಬಸ್ತು ಮಾಡಬೇಕಾಗಿತ್ತು, ಅಂದರೆ ಬೇಯಿಸಿದ ಮೇಲೆ ಮತ್ತೊಂದು ಸಲ ಬಸಿಬೇಕಾಗಿತ್ತು. ನಂಗೆ ಮರೆತುಬಿಟ್ಟು ನಾನು ಹಾಗೆ ಹಾಕಿದೆ. ಅಂದರೆ ಯಾವಾಗೂ ಹಂಗೆ ಆಗಲ್ಲ, ಯಾಕೆ ಹಂಗಾಗಿತ್ತೋ ಗೊತ್ತಿಲ್ಲ. ನಂಗೆ ಅವತ್ತೊಂಥರ ಮುಖಕ್ಕೆ ಹಾಕಿ ತಿಕ್ದಂಗೆ ಆಗ್ಬಿಡ್ತು ಕಡಲೆ ಪಲ್ಯ. ಕಡಲೆ ಪಲ್ಯ ಅಂದರೆ ನಮಗೆಲ್ಲ ತುಂಬಾ ಇಷ್ಟ. ಅವತ್ತು ಯಾಕೋ ನನಗೆ ಹಂಗೆ ಅನ್ನಿಸ್ತು, ನಮ್ಮನೇಲಿ ಸರಿ ಇತ್ತಂತೆ. ಹಾಗೆ ನಮ್ಮಲ್ಲಿ ಇಬ್ಬರಿಗೂ ಹಾಗೆ, ನಂಗೆ ಇಷ್ಟ ಆದಾಗ ಅವ್ರಿಗಾಗಲ್ಲ, ಅವ್ರಿಗಾದಾಗ ನನಗಾಗಲ್ಲ, ಆ ಥರ. ಅದಕ್ಕೆ ಇವತ್ತು ನಾನು ಬೇಯಿಸಿ ಬಸ್ತು ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಅದಕ್ಕೆ ಬಸ್ತಿದ್ದೀನಿ ಈಗ. ಖಾರ ಅದೇ ಹೋಗೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರು ಏನು ಮಾಡಲಿ ನೋಡ್ತಾ ಇದ್ದೀನಿ. ನಿನ್ನೆದು ಸ್ವಲ್ಪ ಸಾಂಬಾರು ಇದೆ, ಎಂತ ಮಾಡೋದು ಗೊತ್ತಿಲ್ಲ. ಸೊಪ್ಪಿದ್ರೆ ಸೊಪ್ಪು ತರ್ತೀನಿ, ಸ್ವಲ್ಪ ಸೊಪ್ಪಿನ ಸಾಂಬಾರು ಮಾಡು ಅಂತ ಹೇಳಿದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತ. ಏನೋ ಹೇಳೋಣ. ಹಾಂ, ಅದಕ್ಕೆ ಬೇಳೆನ ನಾನು ಇವತ್ತು ಈ ಥರ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಅದ್ರ ಜೊತೆಗೆ ಬೇಯಿಸಿಲ್ಲ ಅವತ್ತು. ಅದ್ರ ಜೊತೆಗೆ ಬೇಯಿಸಿದ್ರೆ ಬೇಳೆ ಎಲ್ಲ ರಸ ಹೋಗ್ಬಿಡುತ್ತೆ. ಹಾಗಾಗಿ ಕಡಲೆ ಹಾಕಿ ಮಾಡ್ತಾರೆ ಅದನ್ನು. ನನಗೂ ನಮ್ಮ ಮನೆಯವ್ರು ಹೇಳಿದರು, ನಂಗೆ ನಿನ್ನೆ ಕೆಲಸದಲ್ಲಿ ಕಡಲೆ ನೆನೆಸಲ್ಲ, ನಂಗೆ ಮನೆ ಕ್ಲೀನ್ ಮಾಡ್ಕೊಂಡ್ರೆ ಸಾಕಾಗಿತ್ತು. ನಂಗೆ ಏನಾಗಿದೆ ಗೊತ್ತಾ, ಈಗ ಮನೆ ಹಂಗೆ ಗಲೀಜಾಗಿ ಆಗಿ ನಂಗೆ ಅದೊಂದು ಅಭ್ಯಾಸ ಆದಂಗೆ ಆಗಿಬಿಟ್ಟಿದೆ. ಇವತ್ತು ಅದೇ ಇಷ್ಟು ಜೋಡಿಸ್ಕೊಂಡಿದ್ದೀನಿ. ಇವತ್ತೇನು ಮಣ್ಣು ಆಗಲ್ಲ, ಅಂದರೆ ಇಲ್ಲ ಆಗುತ್ತೆ, ಇಲ್ಲೇನು ಆಗಲ್ಲ ಅಂದ್ಕೊಂಡಿದ್ದೀನಿ. ಆದರೂ ಕೆಲವೊಂದೆಲ್ಲ ಇಲ್ಲೆಲ್ಲ ಇದೆ ಆಗಿದೆ, ಅವೆಲ್ಲ ತೆಗೆದು ಜೋಡಿಸ್ಬೇಕು. ಫುಲ್ ಅವ್ರದ್ದೆಲ್ಲ ಕೆಲಸ ಮುಗಿದ್ಮೇಲೆ ಒಂದಿನ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಅಲ್ಲ ಅಂದ್ಕೊಂಡಿದ್ದೀನಲ್ಲ, ಮಾಡಲೇಬೇಕು. ಅಷ್ಟು ಧೂಳಾಗ್ಬಿಟ್ಟಿದೆ, ತುಂಬ ಧೂಳಾಗ್ಬಿಟ್ಟಿದೆ. ದಿವಾನದ ಮೇಲೆ, ಡೈನಿಂಗ್ ಟೇಬಲ್ ಮೇಲೆ, ಡೈನಿಂಗ್ ಟೇಬಲ್ ಚೇರ್ ಮೇಲೆ ಎಲ್ಲ ಇಷ್ಟಿಷ್ಟು ಧೂಳಿತ್ತು. ಅದೆಲ್ಲ ನಿನ್ನೆ ಒರೆಸ್ಕೊಂಡಿದ್ದೀನಿ. ಅವ್ರು ಅದೇ ಅಂತಾರೆ, ಒರೆಸ್ಬೇಡಿ ಮತ್ತೆ ಫುಲ್ ಆದಮೇಲೆ ಮಾಡ್ಕೊಳ್ಳಿ ಅಂತಿದ್ರು. ಆದರೆ ಮನಸ್ಸು ಕೇಳಬೇಕಲ್ಲ, ಸಮಾಧಾನ ಆಗೋದಿಲ್ಲ. ಉಕ್ರುಕಿ ಆಯಿತು, ಪಲ್ಯದ ಖಾರ ಆಯಿತು. ಕರೆಂಟು ಯಾಕೋ ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ಪಲ್ಯದ ನಾನು ನಿನ್ನೆನೂ ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಪಲ್ಯದ ಖಾರ ಜೊತೆಗೇ ಸಾಂಬಾರಿಗೂ ಮಾಡ್ಕೊಬರೋಣ ಅಂತ ಅದನ್ನು ಹುರ್ಕೊತಾ ಇದ್ದೀನಿ. ಕಾಯಿ ಹೆಂಗಿದ್ರು ತುರಿದಿದ್ದಿದೆ.
ದೊಡ್ಡ ಮೆಣಸಿನ್ಕಾಯಿನ ಹೆಚ್ಕೊತಾ ಇದ್ದೀನಿ. ಇದು ಖಾರ ಇಲ್ಲ ಈ ಮೆಣಸು, ಒಂಥರ ಜವಾರಿ ಅಲ್ಲ, ಇದು ಹೈಬ್ರಿಡ್ ಅನಿಸುತ್ತೆ. ಅಮ್ಮ ಈ ಗಿಡ ಹಾಕಿದ್ದಾರೆ, ನನಗೂ ಒಂದು ಸ್ವಲ್ಪ ಹಾಕ್ಕೊಡಮ್ಮ ಅಂತ ಹೇಳಿದ್ದೀನಿ. ನನಗೆ ಭಾಳ ಇಷ್ಟ ಈ ದೊಡ್ಡ ಮೆಣಸಿನ ಪಲ್ಯ ಅಂದರೆ. ಆದರೆ ಇವತ್ತು ನಾನು ರುಬ್ಬಿ ಗಿಬ್ಬಿ ಏನೂ ಹಾಕೋದಿಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡ್ಕೊತಾ ಇದ್ದೀನಲ್ಲ, ಹಾಗಾಗಿ ಜಸ್ಟ್ ಬರೀ ಪುಡಿಗಳನ್ನ ಹಾಕಿ ಮಾಡ್ತೀನಿ. ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ತುಂಬ ಆಗಬೇಕು ಅಂದರೆ ಸ್ವಲ್ಪ ಕಾಯಿ ರುಬ್ಬಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ದೊಡ್ಡ ಮೆಣಸಿನ್ಕಾಯಿ ಪಲ್ಯಕ್ಕೆ ನಾನು ದೊಡ್ಡ ಮೆಣಸಿನ್ಕಾಯಿನ ಪೂರ್ತಿ ಕೆಂಪಾಗೋ ತನಕ ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿದ್ದೀನಿ. ಗುರೆಳ್ಳು ಪುಡಿ, ಸಾಂಬಾರು ಪುಡಿ ಹಾಕಿದ್ದೀನಿ ಅಷ್ಟೇ. ಗುರೆಳ್ಳು ಪುಡಿ 1.5 ಚಮಚದಷ್ಟು ಮಾತ್ರ ಹಾಕಿದ್ದೀನಿ, ಯಾಕಂದರೆ ಪಲ್ಯ ಸ್ವಲ್ಪ ಇತ್ತಲ್ವ, ಹಾಗಾಗಿ. ಆನಂತರ ಚೂರು ಹಸಿ ಕಾಯಿ ಇರುತ್ತಲ್ವ, ಅದನ್ನು ನಾನು ತುರಿದು ಹಾಕಿದ್ದೀನಿ. ನಿಮಗೇನಾದರೂ ಸ್ವಲ್ಪ ರಸ ರಸ ಜಾಸ್ತಿ ಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಕಾಯಿನ ರುಬ್ಬಿ ಹಾಕಿದ್ರೆ ನಿಮಗೆ ರಸ ರಸ ಜಾಸ್ತಿ ಆಗುತ್ತೆ. ನನಗೆ ಈ ಥರ ಹೋಳು ಹೋಳು ತಿನ್ನೋಕೆ ಇಷ್ಟ ಆಗುತ್ತೆ. ಶ್ರೇಯು ಆದರೆ ಅವನಿಗೆ ಸ್ವಲ್ಪ ರಸ ರಸ ಜಾಸ್ತಿ ತಿಂತಿದ್ದ, ಹಾಗಾಗಿ ಅವನಿಗೆ ಆ ಥರ ಮಾಡ್ತಾಯಿದ್ದೆ. ಹಾಗಲಕಾಯಿ ಪಲ್ಯನ ಇದೇ ಥರ ಮಾಡಿ ಆವಾಗ ತುಂಬಾ ಚೆನ್ನಾಗಾಗುತ್ತೆ. ನಾನು ತುಂಬ ದಿನ ಆಯಿತು ಹಾಗಲಕಾಯಿ ಪಲ್ಯ ತಿಂದೆ. ನನಗೆ ಸಂತೆಗೆ ಹೋಗೋದೇ ಇಲ್ಲಲ್ಲ, ಹಾಗಾಗಿ ನನಗೆ ತರಕಾರಿಗಳು ಬೇರೆ ನಮ್ಮನೆಯವ್ರು ಏನು ತರಕಾರಿ ತರ್ತಾರೋ ಅದರಲ್ಲೇ ಅಡುಗೆ ಮಾಡೋ ಥರ ಆಗಿದೆ. ಕೇಳ್ತಾರೆ ಅವರು, ಆದ್ರೂ ನಾವು ಸಂತೆಗೆ ಹೋದಾಗ ನಾವಲ್ಲಿ ನೋಡ್ತೀವಲ್ವ, ಆವಾಗ ಒಂದು ಪ್ಲ್ಯಾನ್ ಮಾಡ್ಬೋದು, ಇದು ತೊಗೊಂಡ್ರೆ ಇದು ಮಾಡ್ಬೋದು ಅಂತ. ಮುಂಚೆ ನಾನು ನನ್ನ ಮಗ ಹೋಗ್ತಾಯಿದ್ವಿ ಸಂತೆಗೆ. ಶ್ರೇಯನ ಕರ್ಕೊಂಡು ಬರಬೇಕಿದ್ರೆ ಸಂತೆಗೆ ಹೋಗಿ ಅವನು ಬೋಟಿ ತೊಗೊತಾ ಇದ್ದ ಯಾವಾಗ್ಲೂ. ನಂದು ಅವನದು ಜಗಳ, ನಾ ಬೋಟಿ ಕೊಡ್ಸೋದಿಲ್ಲ ಅಂತ ಹೇಳಿ. ನನಗೆ ಕಲರ್ ಹಾಕಿರೋ ಬೋಟಿ ಅಷ್ಟು ಇಷ್ಟ ಆಗಲ್ಲ. ಮಕ್ಕಳು ಎಲ್ಲಿ ಕೇಳ್ತಾರೆ ಅಲ್ವಾ, ಅವ್ರಿಗೆ ಅದು ಬೇಕೇ ಬೇಕು ಅಂತ ಹೇಳ್ತಾರೆ. ನಂಗೆ ಅದೇ ನೆನಪಾಗ್ತಾ ಇತ್ತು. ಹಾಗೆ ಕಡಲೆ ಪಲ್ಯ ಕೂಡ ಆಯಿತು. ರುಬ್ಬಿರೋ ಖಾರ ಹಾಕಿದೆ, ಅದಕ್ಕೂ ಸ್ವಲ್ಪ ಬೆಲ್ಲ ಹಾಕಿದೆ. ಇವತ್ತು ಮಾತ್ರ ಕಡಲೆ ಪಲ್ಯ ತುಂಬಾ ಚೆನ್ನಾಗಾಗಿತ್ತು. ಆದರೆ ನಾನು ನಿಜ ಹೇಳ್ತೀನಿ, ಒಂದು ತುತ್ತಷ್ಟು ನಾನು ಕಡಲೆ ಪಲ್ಯನ ತಿನ್ನಲಿಲ್ಲ. ಹಾಗೆ ರೊಟ್ಟಿ ಹಿಟ್ಟು ಕೂಡ ನಾದಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಳ್ಳೆನ ಆಮೇಲೆ ಮಾಡೋಣ ಅಂತ. ಈಗಲೇ ಉಳ್ಳೆ ಮಾಡಿ ಇಟ್ಕೊಂಡ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ರೊಟ್ಟಿ ಮಾಡೋ ಟೈಮಲ್ಲಿ ಮಾಡಿಕೊಂಡು ಹಾಗೆ ರೊಟ್ಟಿ ಮಾಡೋಕ್ಕೆ ಸರಿಯಾಗುತ್ತೆ ಅಂತ. ಹಾಗೆ ಟೀ ಟೈಮ್ ಅವ್ರನ್ನ ಕಾದು ಕಾದಿಟ್ಟೆ, 7:30ಗೆ ಅವ್ರು ಬರಲಿಲ್ಲ. ನಾನು ಕೆಲ್ಸಕ್ಕೆ ಬರ್ತಾರೆ ಅಂತ ಅವ್ರು ಕಾಯ್ತಾ ಇದ್ದೆ. ನಾನು ಇನ್ನೇನು ಟೀ ಇಟ್ಕೊಳ್ಳೋಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಟೀ ಇಟ್ಟಿದ್ದು ನೋಡಿ ನನಗೆ ಟೀ ಬೇಡ, ನಾನು ಬೆಳಗ್ಗೆ ಟೀ ಕುಡಿಯೋದಿಲ್ಲ ಅಂತ ಹೇಳಿದ್ರು. ಅವರು ಸ್ನಾನ ಪೂಜೆ ಎಲ್ಲ ಆದಮೇಲೆ ಅಂದರೆ ಟೀ ಮತ್ತು ಏನಾದರೂ ಕುಡಿತಾರೆ ಅನಿಸುತ್ತೆ. ಆದರೆ ಪಾಪ ಇವತ್ತು ಬೇಗನೆ ಬಂದಿದ್ದರು, ಆದರೆ ಕೆಲಸ ಕೂಡ ಮುಗಿಲೇ ಇಲ್ಲ. ಕೆಲಸ ಮುಗಿದಾಗ ಮಧ್ಯಾಹ್ನ 2:30ನೋ 3 ಗಂಟೆನೋ ಆಗಿತ್ತು. ನೋಡಿ ಪಾಪ ಎಷ್ಟು ಬೇಗ ಬಂದಿದ್ದಾರೆ ಇವತ್ತು ಕೆಲಸಕ್ಕೆ. ತುಂಬ ಆಗ್ಬಿಡ್ತು ಅವ್ರಿಗೆ ಕೆಲಸ. ನಮಗೆ ನಿಜವಾಗ್ಲೂ ಇಷ್ಟು ಕೆಲಸ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅವರೇ ಕೇಳಿದ್ದು, ನಾವು ಅಡುಗೆ ಮನೆ ಕೆಲಸ ಎಲ್ಲ ಮುಗೀತಲ್ವ, ಏನಾದರೂ ಕೆಲಸ ಇದೆಯಾ ಅಂತ ಕೇಳಿ ಕೆಲಸ ಮಾಡ್ತಾ ಇದ್ದಾರೆ. ನಿಜ ಹೇಳ್ತೀನಿ, ನಮ್ಮ ಮನೆಯಲ್ಲಿ ಇಷ್ಟು ಕ್ಲೀನಾಗಿ ಕೆಲಸ ಮಾಡಿಕೊಟ್ಟಿದ್ದು ಪಾಲಿಶ್ ಅವರೊಬ್ಬರು, ಇವರೊಬ್ಬರು, ಇವ್ರ ಹೆಸರು ಶ್ರೀನಿಧಿ ಅಂತ. ಇವರೊಬ್ಬರು ನಮಗೆ ತುಂಬಾ ಇಷ್ಟ ಆಯಿತು. ಒಂದು ಚೂರು ನಮಗೆ ಏನಾದರೂ ಹೇಳಿದ್ರೆ ಬೇಜಾರು ಮಾಡೋದಾಗಲಿ ಅಥವಾ ನಾವು ಮಾಡಿಕೊಡಲ್ಲ ಅಂತಾಗಲಿ ಯಾವುದೇ ರೀತಿಯಾಗಿರೋದು ಹೇಳ್ತಿರ್ಲಿಲ್ಲ. ಹಾಂ ಮಾಡ್ತೀನಿ, ಹಾಂ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನನಗೆ ನಮ್ಮ ಮನೆಯವ್ರಿಗೆ ಅದೇ ಭಾಳ ಖುಷಿ ಅನಿಸಿತ್ತು. ನಾವು ಎಷ್ಟೊಂದು ಜನ ದುಡ್ಡು ಇಸ್ಕೊಂಡು ಮೋಸ ಮಾಡಿ ಹೋದವರು ಇದ್ದಾರೆ, ಮತ್ತು ಕೆಲಸನೂ ಕೂಡ ನೀಟಾಗಿ ಮಾಡದೇ ಇರೋರು ಇದ್ದಾರೆ. ಗೊತ್ತಲ್ವ, ಮನೆ ಕೆಲಸ ಎಲ್ಲ ಮಾಡಬೇಕಿದ್ರೆ ಕಟ್ಟದವರಿಗೆ ತುಂಬ ಜನರಿಗೆ ಗೊತ್ತಿರುತ್ತೆ. ಆದರೆ ಈ ಮನುಷ್ಯ ಮಾತ್ರ ದುಡ್ಡು ಕೇಳಿದರೂ ಕೂಡ ಇಸ್ಕೊತಿರ್ಲಿಲ್ಲ. ನಮ್ಮ ಮನೆಯವರೇ ಹಾಗೆ ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು ಅಂತ ಬಂದಾಗ ಸ್ವಲ್ಪ ದುಡ್ಡನ್ನ ಕೊಡ್ತಾಯಿದ್ರು. ಪಾಪ ಅವ್ರು ಬೇಡ ಅಂತಾಯಿದ್ರು, ಒಂದೇ ಸಲ ಲೆಕ್ಕ ಮಾಡಿದ್ಮೇಲೆ ಕೊಡೋಣ ಅಂತ ಹೇಳಿ. ಈ ಥರ ಜನನೂ ಇರ್ತಾರ ಅಂತ ಆಶ್ಚರ್ಯ ಆಗ್ತಾಯಿತ್ತು. ಹಾಗೆ ನಿನ್ನೆ ಸಾಂಬಾರು ಕೂಡ ಇಷ್ಟಿದೆ. ನಾನು ಇವತ್ತು ಸಾಂಬಾರು ಖಾರನ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ, ಏನಾದರೂ ಸಾಂಬಾರು ಬೇರೆ ಮಾಡೋಣ ಅಂತ ಹೇಳಿ ಆಮೇಲೆ ಒಂದು ಐಡಿಯಾ ಓಡಿಸ್ದೆ. ಪುಳಿಯೋಗರೆ ಮಾಡಿಬಿಟ್ರೆ ಸಾಂಬಾರು ಸಾಕಾಗುತ್ತೆ ಅಂತ ಹೇಳಿ ಒಂದೇ ಹೊತ್ತಿಗೆ. ಇವ್ರ ತಮ್ಮ ಇವತ್ತು ಇರೋದಿಲ್ಲ ಸಂಜೆ, ಹಾಗಾಗಿ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಶಿವಮೊಗ್ಗ ಹೋಗ್ತೀನಿ ಅಂತ ಹೇಳಿದ್ದ. ಹಾಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಈಗ ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬೇಗ ಬಂದರು. ಫೋನ್ ಮಾಡಿದೆ ನಾನು, ಕೆಲಸಕ್ಕೆ ಬಂದಿದ್ದಾರೆ ಅವರು ಅಂತ. ಅವರು ಮನೆಯಲ್ಲಿ ಕೆಲಸ ಮಾಡ್ತಾ ನಮ್ಮ ಮನೆಯವರು ಇಡೀ ದಿನ ಮನೇಲೇ ಇರ್ತಾರೆ. ಇವತ್ತು ಇಡೀ ದಿನ ಅವರು ಊರಿಗೆ ಹೋಗಲೇ ಇಲ್ಲ. ನಮ್ಮನೇಲಿ ಇಷ್ಟು ಜನ ಕೆಲಸ ಮಾಡಿದ್ರಲ್ವ, ಎಲ್ಲರೂ ನಮ್ಮ ಮನೇಲಿ ಊಟ ತಿಂಡಿ ಮಾಡಿದರು. ಆದರೆ ಶ್ರೀನಿಧಿ ಅವರೊಬ್ಬರೇ ಟೀ ಒಂದೇ ಕುಡಿಯೋರು ಬಿಟ್ಟು ಅದ್ರ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಅಂತ ಕೊಟ್ಟರೆ ಏನೂ ಮುಟ್ತಿರ್ಲಿಲ್ಲ. ನಾನು ಅದೇ ಅಂತ ಇದ್ವಿ ನಮ್ಮ ಮನೆಯವರಿಗೆ, ನೀವೇ ಫಸ್ಟ್ ಅನಿಸುತ್ತೆ ನಮ್ಮ ಮನೇಲಿ ಊಟ ತಿಂಡಿ ಏನೂ ಮಾಡದೇ ಇರೋರು ಅಂತ ಹೇಳಿ. ನಾವು ತಿಂಡಿ ತಿನ್ನೋ ಟೈಮಿಗೆ ನಮ್ಮ ಮನೆಯವ್ರು ಎಷ್ಟು ಕರೆದ್ರು ತಿಂಡಿ ತಿನ್ನಲಿಲ್ಲ. ಕೆಲವೊಬ್ಬರು ನಮ್ಮ ಕಡೆ ಆಚಾರ್ಯರು ಒಬ್ಬೊಬ್ಬರು ಆ ಥರ ನಡೆಸ್ತಾರೆ ಪದ್ಧತಿನ. ಅವ್ರು ಯಾರ ಮನೇಲೂ ಊಟ ತಿಂಡಿ ಎಲ್ಲ ಮಾಡೋದಿಲ್ಲ. ನಮ್ಮ ಅತ್ತೆ ಮಗಳು ಕೂಡ ಹೇಳಿದ್ಲು, ರಾತ್ರಿ ಎಲ್ಲ ಕೆಲಸ ಮಾಡೋರಂತೆ, ಏನಾದರೂ ಒಂಚೂರು ಅವಲಕ್ಕಿ ಕಲ್ಸ್ಕೊಡ್ತೀನಿ ಇಲ್ಲ ಪುಳಿಯೋಗರೆ ಮಾಡ್ಕೊಡ್ತೀನಿ ಅಂದರೆ ಏನಂದರೂ ಕೇಳ್ತಿರ್ಲಿಲ್ಲಂತೆ. ಎಲ್ಲಿ ಹೋಟೆಲಿದೆ ಅಲ್ಲಿ ಹೋಗಿ ಹುಡ್ಕೊಂಡು ಹೋಗಿನೇ ಊಟ ತಿಂಡಿ ಮಾಡಿ ಬರೋರು ಅಂತ ಹೇಳಿದ್ರು. ಹಾಗೆ ನಂದು ಕೂಡ ಕೆಲಸ ಆಯಿತು. ಅದೇ ನಾನು ಏನಾದ್ರು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆಲ್ಲ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಅದಕ್ಕೆ ಸೊಪ್ಪು ಚೆನ್ನಾಗಿತ್ತಂತೆ, ಹರವೆ ಸೊಪ್ಪು ತಂದಿದ್ದರು. ಆದರೆ ನಾನು ಹರವೆ ಸೊಪ್ಪಿನ ಸಾಂಬಾರು ಮಾಡಲಿಲ್ಲ, ಪುಳಿಯೋಗರೆ ಮಾಡೋಣ ಅಂತ. ನಾನು ಅದೇನಾಯಿತು ಅಂದರೆ, ನಾವು ಮರ ತಂದಿದ್ವಲ್ಲ, ಆ ಮರ ಸ್ವಲ್ಪ ಶಾರ್ಟೇಜ್ ಬಂದುಬಿಡ್ತು. ಸ್ವಲ್ಪ ಅಲ್ಲ, ತುಂಬ ಬಂತು. ನಮ್ಮನೆಯವ್ರು ಒಂದು ಸಲ ಹೋಗಿ ತೊಗೊಬಂದರು, ಮತ್ತೆ ಕಮ್ಮಿ ಬಂತು, ಮತ್ತೆ ಹೋಗಿ ತೊಗೊಂಡು ಬಂದರು. ಅದಾದಮೇಲೂ ಮತ್ತೆ ಕಮ್ಮಿ ಬಂತು, ಮತ್ತೆ ತಂದು ಇಟ್ಟಿದ್ದಾರೆ. ಆದರೆ ಇನ್ನೂ ಹೊಡಿಯೋಕೆ ಅವರು ಬಂದಿಲ್ಲ.
ನಮ್ಮನೆಯವರು ಅವರ ಚಿಕ್ಕಪ್ಪನ ಮನೆಗೆ ಹೋಗಿದ್ರಂತೆ. ಅಲ್ಲಿ ಕೆಲಸದವ್ರು ಯಾರೋ ಮಾವಿನ ಹಣ್ಣು ಆರಿಸ್ಕೊಂಡು ಬಂದಿದ್ರಂತೆ. ಅವ್ರು ಮಾವಿನ ಹಣ್ಣಿನ ಸಾರು ಮಾಡೋಕ್ಕೆ ಅಂತ ಒಯ್ತಾ ಇದ್ರಂತೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಇಸ್ಕೊಂಡು ಬಂದಿದ್ದಾರೆ. ನಮ್ಮ ಮನೆಯವ್ರು ಆ ಥರ ಸ್ವೀಟೆಲ್ಲ ಏನೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಅದು ಹಣ್ಣುಗಳಂತೂ. ಅವರಿಗೂ ಮಾವಿನ ಹಣ್ಣಿನ ಸಾರು ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಮತ್ತೆ ಮಾವಿನ ಹಣ್ಣಿನ ಸಾರು ಮಾಡಬೇಕು. ಹಾಗೆ ಸಿಂಬನಿಗೆ ಅನ್ನ ಇರಲಿಲ್ಲ. ಫಸ್ಟು ಸಿಂಬನಿಗೆ ಅನ್ನ ಇಡ್ತೀನಿ, ಯಾಕಂದರೆ ನಂಗೆ ಒಂದೊಂದು ಸಲ ಮರ್ತು ಹೋಗಿಬಿಡುತ್ತೆ. ಹಾಗಾಗಿ ಫಸ್ಟು ಸಿಂಬಂಗೆ ಅನ್ನ ಇಡೋಣ ಅಂತ ಈಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಇವತ್ತು ನಾನು ಊಟ ಎಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ 4 ಗಂಟೆಗೆ ನಾನು ಸ್ನಾನ ಮಾಡಿದೆ.
ಮಾವಿನ ಹಣ್ಣು ಕೂಡ ಬಿಡಿಸಿ ಇಟ್ಟಿದ್ದೀನಿ. ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ಹಣ್ಣುಗಳು ಸ್ವೀಟಾಗಿದ್ದರೆ ಮಾವಿನ ಹಣ್ಣಿನ ಸಾರು ತುಂಬ ಚೆನ್ನಾಗಾಗುತ್ತೆ. ನಿಮಗಂತೂ ಮಾವಿನ ಹಣ್ಣಿನ ಸಾರು ನೋಡಿ ನೋಡಿ ಬೇಜಾರು ಬಂತೋ ಏನೋ ಗೊತ್ತಿಲ್ಲ ನನಗೆ. ಹಾಗೆ ಪುಳಿಯೋಗರೆ ಖಾರ ಕೂಡ ಮಾಡಿದೆ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕೋಸಂಬರಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸೌತೆಕಾಯಿ ಹೆಚ್ಚಿ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೆಸರು ಬೇಳೆ ಕೂಡ ನೆನೆಸಿ ಇಟ್ಟಿದ್ದೀನಿ. ಹೆಸರು ಬೇಳೆ ಏನಾದರೂ ನೀವು ನೆನ್ಸೋಕ್ಕೆ ಮರ್ತು ಹೋಯಿತು ಅಂದರೆ ಸೌತೆಕಾಯಿನ ಹೆಚ್ಚಿಬಿಟ್ಟು ಹೆಸರು ಬೇಳೆನ ತೊಳೆದು ಸೌತೆಕಾಯಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು, ಅದರಲ್ಲೇ ಚೆನ್ನಾಗಿ ನೆನೆಯುತ್ತೆ. ಮತ್ತು ಕೋಸಂಬರಿ ಸ್ವಲ್ಪ ನೀರು ನೀರಾಗುತ್ತೆ ಗೊತ್ತಾ, ಆ ಥರ ಮಾಡೋದ್ರಿಂದ ಕೋಸಂಬರಿ ನೀರು ನೀರು ಕೂಡ ಆಗೋದಿಲ್ಲ. ಹಾಗೇನೆ ಕೆಲಸ ಮುಗಿಸಿದ್ರು. ಅಂದರೆ ಮರ ಇನ್ನೊಂದು ಸ್ವಲ್ಪ ಕಡಿಮೆ ಆಯಿತು. ಈ ಕಡೆ ಒಂದು ಬಾಗಿಲಿಗೆ ಹೊಡಿಬೇಕು, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ. ಇದೆಲ್ಲ ಈಗ ಪಾಲಿಷ್ ಆದರೆ ಅದೆಲ್ಲ ಒಂದೇ ಥರ ಅನಿಸುತ್ತೆ. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ನಿಜವಾಗ್ಲೂ ಚೆನ್ನಾಗೇ ಕಾಣ್ತಾ ಇದೆ. ಆದರೆ ಪಾಲಿಷ್ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊತೀನಿ. ಇನ್ನೊಂದು ಬಾಗಿಲಿಗಾಗಷ್ಟು ಮರ ಕಮ್ಮಿ ಆಯಿತು. ಮತ್ತು ಅವರು ಎಲ್ಲಿಗೋ ಹೋಗಬೇಕಾಗಿತ್ತಂತೆ, ಹಾಗಾಗಿ ಅವರು ಹೊರಟರು. ಇಷ್ಟು ಕೆಲಸ ಆಗಿದೆ. ಇನ್ನು ಅಕ್ಟೋಬರಿಗೆ ಮತ್ತೆ ಪಾಲಿಷ್ ಮಾಡೋರನ್ನ ಕರೆದು ಇದಿಷ್ಟಕ್ಕೆಲ್ಲ ಪಾಲಿಷನ್ನು ಮಾಡಿಸ್ಬೋದು. ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸಿಂಕಿಗೆ ಗಾಳಿ ಆಡ್ತಿರ್ಲಿಲ್ಲ, ಅದಕ್ಕೆ ಒಂದು ಗಾಳಿ ಆಡೋದಕ್ಕೆ ಏನೊಂದು ಹೊಡಿತಾರಲ್ಲ, ಅದಕ್ಕೆ ಏನಂತಾರೋ ನಂಗೆ ಗೊತ್ತಿಲ್ಲ, ಅದನ್ನು ತಗೊಂಡು ಹೋಗಿದ್ದಾರೆ.
ಅವು ಬೇಡ ಅಂತ ಹೇಳಿದ್ರು, ಯಾಕಂದರೆ ನಾನಲ್ಲಿ ಡಸ್ಟ್ಬಿನ್ ಇಡೋದಿಲ್ಲ ಅಂತ. ಆದರೆ ಅದು ಒಂಥರ ವಾಸನೆ ಬರೋಕ್ಕೆ ಶುರು ಆಗಿತ್ತು, ನೀರು ಹೋಗ್ತಿರುತ್ತಲ್ವ, ಹಾಗಾಗಿ ಅದಷ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಟೈಮ್ ನೋಡ್ಬೋದು, ಈಗ 2 ಗಂಟೆ ಆಯಿತು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಊಟ ಮಾಡೋಷ್ಟೊತ್ತಿಗೆ 3, 3:30 ಆಗಿತ್ತು. ಪುಳಿಯೋಗರೆ ಕೂಡ ಹಚ್ಚಿದ್ದೀನಿ, ಹಾಗೆಯೇ ಅನ್ನ ಆಗಿದೆ, ಸಾರಿದೆ, ಅಷ್ಟೇ. ಈಗ ಊಟನ ಮಾಡಬೇಕು. ನಾನು ಸ್ನಾನ ಮಾಡಲಿಲ್ಲ, ಊಟ ಮಾಡಿ ಸ್ನಾನ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡಿದ್ದೀನಿ.